ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಇತಿಹಾಸ ಪಾಠದ ಬಗ್ಗೆ ನೋಡ್ತಾ ಇದ್ದೇವೆ. ಈಗಾಗಲೇ ನಾವು ಆರಂಭದಿಂದ ಎಲ್ಲವನ್ನು ಕೂಡ ತಿಳಿತಾ ಹೋಗುವುದರಿಂದ ಆರಂಭದಲ್ಲಿ ನಾವು ಪ್ರಥಮ ಬಿ.ಎ. ಇತಿಹಾಸವನ್ನು, ಅದರಲ್ಲಿ ಬರುವಂತಹ ಮೊದಲ ಪಾಠವನ್ನು ಈಗಾಗಲೇ ನಾವು ತಿಳ್ಕೊಂಡೆವು. ಇವತ್ತು ನಾವು ದ್ವಿತೀಯ ಬಿ.ಎ. ಇತಿಹಾಸ, ದ್ವಿತೀಯ ಬಿ.ಎ. ಇತಿಹಾಸದಲ್ಲಿ ಬರುವಂತಹ ಮುಖ್ಯವಾದ ಪ್ರಶ್ನೆಗಳು ಹಾಗೂ ಅದರ ಪಾಯಿಂಟ್ಸ್ಗಳನ್ನು, ವಿವರಣೆಗಳನ್ನು ಕೂಡ ತಿಳ್ಕೊಳ್ಳುವ. ಅದೇ ರೀತಿಯಲ್ಲಿ ತೃತೀಯ ಬಿ.ಎ. ಇತಿಹಾಸವನ್ನು ಕೂಡ ತಿಳ್ಕೊಳ್ಳುವ. ನಾನು ಈಗಾಗಲೇ ನಿಮಗೆ ತಿಳಿಸಿರುವಂತೆ ನಾನು ಆಯ್ಕೆ ಮಾಡಿಕೊಂಡಿರುವಂತಹ ವಿಷಯ ಪ್ರಥಮ ಬಿ.ಎಯಲ್ಲಿ ಕನ್ನಡ, ಇಂಗ್ಲೀಷ್, ಇತಿಹಾಸ, ರಾಜ್ಯಶಾಸ್ತ್ರ, ಸಮಾಜಶಾಸ್ತ್ರದ ವಿಷಯ ಆಗಿರುವಂಥದ್ದು. ಉಳಿದಿರುವಂತಹ ವಿಷಯಗಳನ್ನು ನೀವು ಕೇಳಿದರೆ ಖಂಡಿತವಾಗಿಯೂ ಅದರ ಬಗ್ಗೆ ನಾನು ಕಲಿತಿಲ್ಲ. ಸಾಧ್ಯ ಆದರೆ ಮುಂದಿನ ದಿನಗಳಲ್ಲಿ ಅದನ್ನು ಕೂಡ ತಿಳ್ಕೊಂಡು ನಿಮಗೆ ನಾನು ತಿಳಿಸಲಿಕ್ಕೆ ಪ್ರಯತ್ನಿಸ್ತೇನೆ. ಪ್ರಥಮ ವರ್ಷ ಹಾಗೆ ದ್ವಿತೀಯ ವರ್ಷದಲ್ಲಿ ಕನ್ನಡ ಮತ್ತು ಇಂಗ್ಲೀಷ್ಗಳು ಇರುವಂಥದ್ದು. ಉಳಿದಿರುವಂತಹ ಒಂದು ಆಯ್ಕೆಯ ವಿಷಯಗಳು ಅಂತ ಹೇಳಿದರೆ ಇತಿಹಾಸ, ರಾಜ್ಯಶಾಸ್ತ್ರ ಮತ್ತು ಸಮಾಜಶಾಸ್ತ್ರದ ವಿಷಯ. ಹಾಗೆಯೇ ತೃತೀಯ ಬಿ.ಎಗೆ ಬಂದಾಗ ಇತಿಹಾಸದಲ್ಲಿ 3 ವಿಷಯಗಳು, ಕೋರ್ಸ್ 3, 4, 5, ಸಮಾಜಶಾಸ್ತ್ರದಲ್ಲಿ, ರಾಜ್ಯಶಾಸ್ತ್ರದಲ್ಲಿ ಮೂರರಲ್ಲೂ ಕೂಡ, ಮೂರು ವಿಷಯದಲ್ಲೂ ಕೂಡ ಕೋರ್ಸ್ 3, 4, 5 ಎನ್ನುವಂತಹ 3 ವಿಷಯಗಳಿದೆ. ಒಟ್ಟು 9 ವಿಷಯಗಳ ಬಗ್ಗೆ ಪರೀಕ್ಷೆಗಳನ್ನು ನಾವು ಬರಿಬೇಕಾಗ್ತದೆ ಸ್ನೇಹಿತರೆ. ಇದರಲ್ಲಿ ಎಲ್ಲವನ್ನು ಕೂಡ ನಿಮಗೆ ನಾನು ವಿವರಿಸ್ತೇನೆ, ಅದರಲ್ಲಿರುವಂತಹ ಪಾಯಿಂಟ್ಸ್ಗಳನ್ನು ಕೂಡ ನಿಮಗೆ ನಾನು ತಿಳಿಸ್ತಾ ಹೋಗ್ತೇನೆ. ಯಾಕಂದರೆ ಪಾಯಿಂಟ್ಸ್ ಅಂತ ಹೇಳುವಾಗ ನಮಗೆ ಮೇನ್ ಇದರಲ್ಲಿ ಮುಖ್ಯವಾಗಿ ಬೇಕಾಗಿರುವಂಥದ್ದು ಪಾಯಿಂಟ್ಸ್ಗಳು. ಪಾಯಿಂಟ್ಸ್ಗಳನ್ನು ನೀವು ಕಲ್ತ್ಕೊಂಡ್ರೆ ನಂತರ ಪರೀಕ್ಷೆಗೆ ಬರೀಲಿಕ್ಕೆ ಯಾವುದೇ ರೀತಿಯ ತೊಂದರೆ ಆಗೋದಿಲ್ಲ, ತುಂಬಾ ಸುಲಭ ಆಗ್ತದೆ. ಪಾಯಿಂಟ್ಸ್ಗಳು ನಮಗೆ ಸರಿಯಾಗಿ ಬಂತು ಅಂತಾದರೆ ನಮಗೆ ಎಲ್ಲ ಕೂಡ ಬೇಗ ಬೇಗ ಬರಿತಾ ಹೋಗಲಿಕ್ಕೂ ಕೂಡ ಸಾಧ್ಯ ಆಗ್ತದೆ. ಈಗ ಇವತ್ತು ದ್ವಿತೀಯ ಬಿ.ಎ. ಇತಿಹಾಸ ಪುಸ್ತಕಗಳು ಯಾರಿಗೆಲ್ಲ ಸಿಕ್ಕಿದೆಯೋ, ಯಾರೆಲ್ಲ KSOUನಲ್ಲಿ ವಿದ್ಯಾಭ್ಯಾಸವನ್ನು ಮಾಡ್ತಾ ಇದ್ದೀರೋ, ಪುಸ್ತಕಗಳು ಸಿಕ್ಕಿದರೆ ಅದರಲ್ಲಿ ಗುರುತನ್ನು ಹಾಕ್ಕೊಳ್ಳಿ, ಅದರಲ್ಲಿ ಓದ್ಕೊಳ್ತಾ ಹೋಗಿ. ಇಲ್ಲ ಅಂತಾದರೆ ನೀವು ಪಾಯಿಂಟ್ಸ್ ಬುಕ್ ಅಂತ ಮಾಡ್ತಾ ಇದ್ದೀರಿ ಅಂತಾದರೆ ಪಾಯಿಂಟ್ಸ್ ಬುಕ್ಕಲ್ಲಿ ಕೂಡ ಮುಖ್ಯವಾದ ಪ್ರಶ್ನೆಗಳನ್ನು ಬರ್ಕೊಳ್ಳಿ ಸ್ನೇಹಿತರೆ. ಇದರಲ್ಲಿ ನಾನು ರಿಪೀಟ್ ಆಗಿ ಬಂದಿರುವಂತಹ ಪ್ರಶ್ನೆಗಳನ್ನಷ್ಟೇ ನಿಮಗೆ ನಾನು ತಿಳಿಸ್ಕೊಡುವಂಥದ್ದು, ನಿಮಗೆ ಅದರ ವಿವರಣೆಯನ್ನು ಕೂಡ ಕೊಡ್ತಾ ಇರುವಂಥದ್ದು. ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನೋಡಿಕೊಂಡು ಆ ಹಳೆಯ ಪ್ರಶ್ನೆ ಪತ್ರಿಕೆಗಳಲ್ಲಿ ಬಂದಿರುವಂತಹ ಪ್ರಶ್ನೆಗಳನ್ನು ನಾನು ನಿಮಗೆ ತಿಳಿಸ್ಕೊಡುವಂಥದ್ದು. ಬ್ಲಾಕ್ 1ರಲ್ಲಿ ಯಾವುದನ್ನೆಲ್ಲ ಓದ್ಕೊಳ್ಬೇಕು, ಬ್ಲಾಕ್ 2ರಲ್ಲಿ ಯಾವುದು ಓದ್ಕೊಳ್ಬೇಕು, 3, 4ರಲ್ಲಿ ಯಾವುದು ಓದ್ಕೊಳ್ಬೇಕು, ಎಲ್ಲವನ್ನು ಕೂಡ ನಿಮಗೆ ನಾನು ತಿಳಿಸ್ಕೊಡ್ತೇನೆ. ಇವಾಗ ತುಂಬ ಜನರಿಗೆ ಇರುವಂತಹ ಪ್ರಶ್ನೆ, 4 ಬ್ಲಾಕನ್ನು ಕೂಡ ಓದ್ಕೊಳ್ಬೇಕಾ ಅಂತ. ಹೌದು, ಖಂಡಿತವಾಗಿಯೂ ಕೂಡ 4 ಬ್ಲಾಕನ್ನು ಕೂಡ ಓದ್ಕೊಳ್ಬೇಕು. ಅವರು ಪ್ರಶ್ನೆಗಳನ್ನು ಕೊಡಬೇಕಾದ್ರೆ ನಮಗೆ 4 ಬ್ಲಾಕುಗಳಿಂದ ಆಯ್ಕೆಯನ್ನು ಮಾಡಿಕೊಂಡು ಪ್ರಶ್ನೆಗಳನ್ನು ಕೊಡುವಂಥದ್ದು. 5 ಅಂಕದ ಪ್ರಶ್ನೆ, 10 ಅಂಕದ ಪ್ರಶ್ನೆ, 15 ಅಂಕದ ಪ್ರಶ್ನೆ ಅಂತ ಬರುವಾಗ 4 ಬ್ಲಾಕ್ನಿಂದಲೂ ಕೂಡ ನಮಗೆ ಪ್ರಶ್ನೆಗಳನ್ನು ಆಯ್ಕೆ ಮಾಡಿ ಕೊಡ್ತಾರೆ.
ಆದ್ದರಿಂದ 4 ಬ್ಲಾಕುಗಳನ್ನು ಕೂಡ ನಾವು ಓದ್ಕೊಳ್ಬೇಕು. ಹಾಗೆಂತ ಮಾತ್ರಕ್ಕೆ ತುಂಬ ಕಷ್ಟ ಇದೆ ಅಂತ ಏನೂ ಇಲ್ಲ, ತುಂಬಾ ಸುಲಭ ಇದೆ. ಅರ್ಥ ಮಾಡ್ಕೊಳ್ಬೇಕು. ಅರ್ಥ ಮಾಡಿಕೊಂಡು ಓದ್ಕೊಂಡ್ರೆ ಪ್ರತಿ ಒಂದು ವಿಷಯ ಕೂಡ ತುಂಬಾ ಸುಲಭ, ತುಂಬಾ ಆರಾಮದಲ್ಲಿ ಪರೀಕ್ಷೆಯನ್ನು ಕೂಡ ನೀವು ಬರಿಬೋದು. ಯಾವಾಗ ನಾವು ಈ ಪುಸ್ತಕಗಳನ್ನು ನೋಡಿದ ತಕ್ಷಣ ನಮಗೆ ಏನು ಅಂತ ಅನಿಸುವಂಥದ್ದು, ನಾವು ಹೇಗೆ ಓದ್ಕೊಳ್ಳುವಂಥದ್ದು, ಸಮಯ ಇಲ್ಲ ಅಂತ. ಆದರೆ ಪಾಯಿಂಟ್ಸ್ಗಳನ್ನಷ್ಟು ಓದ್ಕೊಳ್ಳಿ. ಯಾವ ರೀತಿ ಓದ್ಕೊಳ್ಬೇಕು, ಯಾವ ರೀತಿ ನೀವು ಆ ಒಂದು ಪಾಯಿಂಟ್ಸ್ಗಳನ್ನು ತಿಳ್ಕೊಳ್ಬೇಕು, ಎಲ್ಲವನ್ನು ಕೂಡ ನಿಮಗೆ ನಾನು ತಿಳಿಸ್ಕೊಡ್ತೇನೆ. ನಿಮ್ಮ ಜೊತೆಗೆ ನಾನಿದ್ದೇನೆ. ಇದು ಇವತ್ತು ನಾವು ದ್ವಿತೀಯ BA ಇತಿಹಾಸವನ್ನು ಆಯ್ಕೆ ಮಾಡಿಕೊಂಡವರು ಮೊದಲಿಗೆ ಗುರುತನ್ನು ಹಾಕ್ಕೊಳ್ಳಿ. ಬ್ಲಾಕ್ 1ರಲ್ಲಿ ನೀವು ಓದ್ಕೊಳ್ಬೇಕಾಗಿರುವಂಥದ್ದು ಮೊದಲನೇದಿಗೆ ಆಧಾರಗಳನ್ನು ಓದ್ಕೊಳ್ಬೇಕು. ಆಧಾರಗಳು ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಿರುವಂಥ ಪ್ರಶ್ನೆಗಳಾಗಿದೆ. ಇದರಲ್ಲಿ ಹುಮಾಯೂನ್ ನಾಮ ಪುಟ ಸಂಖ್ಯೆ 3ರಲ್ಲಿದೆ ನೋಡಿ. ನಾನು ಪ್ರತಿ ದಿವಸ ಮಾಡುವಂತಹ ಪಾಠಗಳನ್ನು, ಆ ಒಂದು ವಿಡಿಯೋವನ್ನು ನಾವು ಶಾರ್ಟ್ಸಲ್ಲಿ ಕೂಡ ನಿಮಗೆ ನಾನು ಹಾಕಿರ್ತೇನೆ. ಅದರಲ್ಲಿ ಬರುವಂತಹ ವಿವರಗಳನ್ನು ಅಥವಾ ಅದರ ಒಂದು ವಿವರಣೆಯನ್ನು ಕೂಡ ಅದರಲ್ಲಿ ನೀವು ನೋಡ್ಕೊಳ್ಬೋದು. ಹುಮಾಯೂನ್ ನಾಮ 5 ಅಂಕಕ್ಕೆ ಹಲವು ಬಾರಿ ಕೇಳಿರುವಂತಹ ಪ್ರಶ್ನೆ. ಇದಾದ ನಂತರ ಈ ಒಂದು ದ್ವಿತೀಯ BA ಇತಿಹಾಸದಲ್ಲಿ ಓದ್ಕೊಳ್ಳೇಬೇಕಾಗಿರುವಂತಹ ಪ್ರಶ್ನೆಗಳು ಘಟಕ 1ರಲ್ಲಿ ನಾವು ನೋಡಿದರೆ ಕೇವಲ ಹುಮಾಯೂನ್ ನಾಮ ಅದರಲ್ಲಿ ಮುಖ್ಯವಾಗಿರುವಂಥದ್ದಾಗಿರ್ತದೆ. ಘಟಕ 2ಕ್ಕೆ ಬಂದಾಗ ಘಟಕ 2ರಲ್ಲಿರುವಂತಹ ಪ್ರಶ್ನೆ ಒಂದು ಪಾಣಿಪತ್ ಯುದ್ಧದ ಪರಿಣಾಮ 5 ಅಂಕಕ್ಕೆ ಬಂದಿರುವಂತಹ ಪ್ರಶ್ನೆ. ಅದಾದ ನಂತರ ಇದರಲ್ಲಿ ಯಾವುದೇ ಅಷ್ಟೊಂದು ಮುಖ್ಯವಾದ ಪ್ರಶ್ನೆಗಳಿಲ್ಲ. ಇಲ್ಲಿ ನೀವು ನೋಡುವುದಾದರೆ 33ನೇ ಪುಟಕ್ಕೆ ಬನ್ನಿ. 33ನೆಯ ಪುಟದಲ್ಲಿ ಘಟಕ 3ರಲ್ಲಿ ಶೇರ್ಷಹನ ಸುಧಾರಣೆಗಳು, ಇದು 15 ಅಂಕಕ್ಕೆ ಹಲವು ಬಾರಿ ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಿರುವಂತಹ ಪ್ರಶ್ನೆ ಶೇರ್ಷಹನ ಸುಧಾರಣೆಗಳು. ಶೇರ್ಷಹನ ಸುಧಾರಣೆಗಳನ್ನು ಸ್ಕಿಪ್ ಮಾಡಬೇಡಿ, ಓದ್ಕೊಳ್ಬೇಕು. 15 ಅಂಕಕ್ಕೆ ಬಂದಿದೆ. ಇನ್ನು ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನಾನು ಈಗಾಗಲೇ ನಿಮಗೆ ತೋರಿಸಿದ್ದೆ. ಇದರಲ್ಲಿ ಕೂಡ ಹಾಗೆ ನೀವು ಶೇರ್ಷಾನ 2023ರ ಪ್ರಶ್ನೆ ಪತ್ರಿಕೆಯಲ್ಲಿ ಶೇರ್ಷಾನ ಸುಧಾರಣೆಗಳನ್ನು 10 ಅಂಕಕ್ಕೆ ಕೇಳಿದ್ದಾರೆ. ಅದರಿಂದ ಮೊದಲಿನ ಪ್ರಶ್ನೆ ಪತ್ರಿಕೆಯಲ್ಲಿ ಅದೇ ಶೇರ್ಷಾನ ಸುಧಾರಣೆಗಳನ್ನು 15 ಅಂಕಕ್ಕೆ ಕೇಳಿದ್ದಾರೆ ಸ್ನೇಹಿತರೆ. ಅಂಕಗಳಷ್ಟೇ ಬದಲಾವಣೆಗಳು ಇರ್ತದಷ್ಟೇ ಹೊರತು ಅದೇ ಪ್ರಶ್ನೆಗಳು ಹೆಚ್ಚಾಗಿ ರಿಪೀಟಾಗಿ ಕೇಳುವಂಥದ್ದು. ಅದರಿಂದ ಸ್ಕಿಪ್ ಮಾಡದೆ ಅವುಗಳನ್ನೆಲ್ಲ ಓದ್ಕೊಳ್ಬೇಕು. ನಾನು ನಿಮಗೆ ವಿವರಿಸುವಂಥದ್ದು, ತಿಳಿಸುವಂಥದ್ದು ಪದೇ ಪದೇ ರಿಪೀಟ್ ಆಗಿರುವಂಥ ಪ್ರಶ್ನೆಗಳಾದ್ದರಿಂದ ಇದ್ಯಾವುದನ್ನು ಕೂಡ ಸ್ಕಿಪ್ ಮಾಡಬೇಡಿ. ಪಾಯಿಂಟ್ಸ್ಗಳನ್ನು ಬರೀರಿ, ಪಾಯಿಂಟ್ಸ್ಗಳನ್ನು ಓದ್ಕೊಳ್ಳಿ. ನಾನು ನಿಮಗೆ ಯಾವಾಗ ಪಾಯಿಂಟ್ಸ್ಗಳನ್ನು ಹೇಳ್ತೇನೆ ಅದೇ ಸಮಯದಲ್ಲಿ ನೀವು ಕೂಡ ಆ ಪಾಯಿಂಟ್ಸ್ಗಳನ್ನು ನನ್ನ ಜೊತೆಗೆ ಹೇಳ್ಕೊಳ್ಬೇಕು. ಆಗ ಆ ಪಾಯಿಂಟ್ಸ್ಗಳು ನೆನಪಲ್ಲಿ ಉಳಿತದೆ. ಯಾವಾಗಲೂ ನೆನಪಲ್ಲಿ ಉಳಿಬೇಕು ಅಂತಾದರೆ ನೀವು 2-3 ಬಾರಿ ಆ ಪಾಯಿಂಟ್ಸ್ಗಳನ್ನು ಪದೇ ಪದೇ ಹೇಳ್ತಾ ಇರಬೇಕು. ಪಾಯಿಂಟ್ಸ್ಗಳನ್ನು ನೀವು ಎಷ್ಟು ಬಾರಿ ಹೇಳ್ತೀರೋ ನೋಡಿ ಹೇಳ್ಕೊಳ್ಳಿ. ಆರಂಭದಲ್ಲಿ ನೀವು ಆ ಪಾಯಿಂಟ್ಸನ್ನು ನೋಡ್ತಾ ನೋಡ್ತಾ ಹೇಳಿ, ನೋಡ್ತಾ ನೋಡ್ತಾ ಹೇಳಿದಾಗ ಮತ್ತೊಮ್ಮೆ ನೀವು ನೋಡದೆ ಹೇಳಬೇಕಾದ್ರೆ ಆ ಪಾಯಿಂಟ್ಸ್ಗಳು ನಿಮಗೆ ಆಗ ಬರ್ತದೆ. ಆ ಪಾಯಿಂಟ್ಸ್ಗಳು ಆ ತಕ್ಷಣ ನಿಮಗೆ ಬಂದು ಬಿಡ್ತದೆ. ಅದರಿಂದ ನಾನು ನಿಮಗೆ ವಿವರಿಸುವಾಗಲೇ ನೀವು ಆ ಪಾಯಿಂಟ್ಸ್ಗಳನ್ನು ಕೂಡ ಹೇಳಬೇಕು. ಈಗ ಮೊದಲನೆಯದಾಗಿ ಹುಮಾಯೂನ್ ನಾಮ. ಇದರಲ್ಲಿ ತುಂಬಾ ಮುಖ್ಯವಾದ ಪ್ರಶ್ನೆಗಳಲ್ಲಿ ಇದೆ. ಬ್ಲಾಕ್ 3, ಬ್ಲಾಕ್ 4ರಲ್ಲಿ ಎಲ್ಲ 15 ಅಂಕದ ಪ್ರಶ್ನೆಗಳು, 10 ಅಂಕದ ಪ್ರಶ್ನೆಗಳು ಹೆಚ್ಚಾಗಿ ಇರುವಂಥದ್ದು. ಆರಂಭದಲ್ಲಿ 5 ಅಂಕದ ಪ್ರಶ್ನೆಗಳು, 2, 3, 5 ಅಂಕದ ಪ್ರಶ್ನೆಗಳು ಕಾಣ್ಬೋದು. ಮೊದಲಿಗೆ ಹುಮಾಯೂನ್ ನಾಮ 5 ಅಂಕಕ್ಕೆ ಪ್ರಶ್ನೆಗಳು ಬಂದಿರುವಂಥದ್ದು. ಇದು ನಿಮಗೆ ನೀವು ಪ್ರಶ್ನೆ ಪತ್ರಿಕೆಗಳನ್ನು ನೋಡ್ಕೊಂಡಿರ್ಬೋದು. ನಾನು ನಿಮಗೆ ಒಮ್ಮೆ ಇದನ್ನು ವಿಡಿಯೋ ಮಾಡಿ ನಿಮಗೆ ನಾನು ಶಾರ್ಟ್ಸಲ್ಲಿ ಕೂಡ ಹಾಕಿರ್ತೇನೆ. ಈ ರೀತಿ 5 ಅಂಕದ ಪ್ರಶ್ನೆಗಳನ್ನು ಅವರು ಕೇವಲ ಹೆಸರನ್ನಷ್ಟೇ ಕೊಟ್ಟಿರ್ತಾರೆ, ಹುಮಾಯೂನ್ ನಾಮ ಮಾತ್ರ ಕೊಟ್ಟಿರ್ತಾರೆ. ಅವನ ಸಾಧನೆ ಆಗಲಿ ಅಥವಾ ಅವನ ಬಗ್ಗೆ ಬರೀರಿ ಅಂತ ಏನು ಕೊಡೋದಿಲ್ಲ, ಅವ್ರ ಹೆಸರನ್ನು ಕೊಟ್ಟಿರ್ತಾರೆ ಅಷ್ಟೇ. ಈಗ ತಾಜ್ ಮಹಲ್ ಅಂತ ಕೊಡ್ತಾರೆ, ಬೈರಮ್ ಖಾನ್ ಅಂತ ಕೊಡ್ತಾರೆ, ಹುಮಾಯೂನ್ ನಾಮ ಅಂತ ಅದೇ ರೀತಿಯಾಗಿ ಕೊಡುವಂಥದ್ದು. ಇವಾಗ ನಾವು ಹುಮಾಯೂನ್ ನಾಮದ ಬಗ್ಗೆ ತಿಳ್ಕೊಳ್ಳುವ. ಏನು ಹುಮಾಯೂನ್ ನಾಮ ಅಂತ ಹೇಳಿದರೆ, ಹುಮಾಯೂನ್ ನಾಮ ಎನ್ನುವಂತಹ ಒಂದು ಪುಸ್ತಕ. ಯಾರು ಬರೆದಿದ್ದಾರೆ ಈ ಪುಸ್ತಕವನ್ನು ಅಂತ ನೋಡಿದರೆ ಗುಲ್ ಬದನ್ ಬೇಗಂ. ಗುಲ್ ಬದನ್ ಬೇಗಂ ಹುಮಾಯೂನ್ ನಾಮದ ಕರ್ತೃ ಗುಲ್ ಬದನ್ ಬೇಗಂ. ಈಕೆ ಬಾಬರನ ಮಗಳು, ಅಂದರೆ ಹುಮಾಯೂನ್ನನ ಸಹೋದರಿ, ಬಲ ಸಹೋದರಿ, ಯಾವುದೇ ತಂಗಿಯಾಗಿರ್ಬೋದು ಅಕ್ಕ ಆಗಿರ್ಬೋದು, ಸಹೋದರಿ ಅಂತ ಕೊಟ್ಟಿದ್ದಾರೆ. ಹುಮಾಯೂನ್ನ ಸಹೋದರಿ ಗುಲ್ ಬದನ್ ಬೇಗಂ. ಗುಲ್ ಬದನ್ ಬೇಗಂ ಉತ್ತಮ ವಿದ್ಯಾವಂತಳು, ಸಂಸ್ಕೃತಿವಂತಳು ಆಗಿದ್ದಳು. ಅಕ್ಬರ್ ಅವಳ ನೆನಪುಗಳನ್ನು ಹಾಗೂ ಅವಳು ಕಂಡಿದ್ದನ್ನು ದಾಖಲಿಸುವಂತೆ ಕೇಳಿಕೊಳ್ತಾನೆ. ಇಲ್ಲಿ ಗುಲ್ ಬದನ್ ಬೇಗಂ ಹುಮಾಯೂನ್ನ ಸಹೋದರಿಯಾಗಿರ್ತಾಳೆ. ಹುಮಾಯೂನ್ ನಾಮ ಎನ್ನುವಂತಹ ಪುಸ್ತಕವನ್ನು ಬರೆದವರು ಕರ್ತೃ ಯಾರು ಅಂತ ಹೇಳಿದರೆ ಗುಲ್ ಬದನ್ ಬೇಗಂ. ಗುಲ್ ಬದನ್ ಬೇಗಂ ಅವರಿಗೆ ಅಕ್ಬರನು, ರಾಜನಾದಂತಹ ಅಕ್ಬರನು, ನೀನು ಕಂಡಂತಹ ಹುಮಾಯೂನ್ ಬಗ್ಗೆ ನಿನಗೆ ತಿಳಿದಿರುವಂತೆ ನಿನ್ನ ಸಹೋದರನ ಬಗ್ಗೆ ನಿನಗೆಷ್ಟು ವಿಚಾರಗಳು ಗೊತ್ತಿದೆ ಅದನ್ನು ನೀನು ಒಂದು ಪುಸ್ತಕವನ್ನು ಮಾಡಬೇಕು. ಅವನು ಕಂಡಂತಹ ಯುದ್ಧಗಳಿರ್ಬೋದು, ಅವನು ಪಟ್ಟಂತಹ ಕಷ್ಟಗಳಿರ್ಬೋದು, ಅವನು ಜೀವನದಲ್ಲಿ ಅನುಭವಿಸಿದ ಸಮಸ್ಯೆಗಳು, ಅವನು ಸಹೋದರರಿಂದ ಅನುಭವಿಸಿದಂತಹ ತೊಂದರೆಗಳು, ಹಾಗೆ ಅವನ ಸಹೋದರರು ಹುಮಾಯೂನಿಗೆ ಮಾಡಿದಂತಹ ಮೋಸ, ಇದೆಲ್ಲ ಕೂಡ ನೀನು ತಿಳ್ಕೊಂಡಿದೀಯಾ ಅಂತ ಅಕ್ಬರನಿಗೆ ಗೊತ್ತಿರ್ತದೆ. ಅಕ್ಬರ್ ಹೇಳಿರುವಂಥದ್ದು, ಅಕ್ಬರ್ ರಾಜನಾದಂತಹ ಅಕ್ಬರನು ಗುಲ್ಬದನ್ ಬೇಗಮಿಗೆ ಹೇಳುವಂಥದ್ದು ಏನು ಹೇಳ್ತಾನೆ ಅಂತ ಹೇಳಿದರೆ, ನಿನಗೆ ಹುಮಾಯೂನ್ನ ಬಗ್ಗೆ, ಯಾಕಂದರೆ ನೀನು ಹುಮಾಯೂನ್ನ ಸಹೋದರಿಯಾಗಿದೆಯಾ, ಹುಮಾಯೂನ್ ಏನೆಲ್ಲ ಮಾಡಿದಾನೆ, ಅವನ ಯುದ್ಧಗಳೇನು, ಅವನು ಯಾವ ರೀತಿ ಕಷ್ಟಗಳನ್ನು ಅನುಭವಿಸಿದಾನೆ, ಯಾವ ರೀತಿ ಸಮಸ್ಯೆಗಳಲ್ಲಿದ್ದ ಎಲ್ಲ ಕೂಡ ನಿನಗೆ ಗೊತ್ತಿದೆ ಅಲ್ವಾ? ಆದ ಕಾರಣ ನೀನು ಅವನ ಬಗ್ಗೆ ನಿನಗೆ ಎಷ್ಟು ಗೊತ್ತಿದೆ, ನೀನು ಕಂಡಂತೆ, ನಿನಗೆ ಇರುವಂತಹ ನೆನಪಿನ ಪ್ರಕಾರ ನೀನು ಕಂಡದ್ದನ್ನು ಪುಸ್ತಕವನ್ನು ಬರಿಬೇಕು ಅಂತ ಕೇಳಿಕೊಂಡಾಗ ಅವಳು ಅದಕ್ಕೆ ಒಪ್ಪಿ ಗುಲ್ಬದನ್ ಬೇಗಂ ಹುಮಾಯೂನ್ ನಾಮ ಎನ್ನುವಂತಹ ಪುಸ್ತಕವನ್ನು ಬರೀತಾಳೆ. ಈಕೆ ಹುಮಾಯೂನ್ನ ಜೀವನದಲ್ಲಿ ನಡೆದಂತಹ ವೈಪರೀತ್ಯಗಳಿರ್ಬೋದು, ಅವನ ಜೀವನದಲ್ಲಿ ಆದಂತಹ ಕಷ್ಟಗಳು, ನೋವುಗಳು, ಅವನು ಪಟ್ಟಂತಹ ಕಷ್ಟಗಳು, ಶೇರ್ಷಹ ಮತ್ತು ಹುಮಾಯೂನ್ನ ನಡುವೆ ನಡೆದಂತಹ ಯುದ್ಧಗಳ ಬಗ್ಗೆ, ಹುಮಾಯೂನ್ನ ಸಮಸ್ಯೆಗಳು, ಆತನ ಸಹೋದರನಿಂದಲೇ ಅವನಿಗೆ ಆದಂತಹ ತೊಂದರೆಗಳು, ಸಂಬಂಧಗಳು, ಅವನ ತನ್ನ ಅಣ್ಣ ತಮ್ಮಂದಿರ ಜೊತೆಗೆ ಅವನ ಸಂಬಂಧ ಯಾವ ರೀತಿ ಇತ್ತು, ಅವನ ಸಹೋದರರು ಹುಮಾಯೂನಿಗೆ ಮಾಡಿದಂತಹ ಮೋಸಗಳನ್ನು ಅದ್ಭುತವಾಗಿ ಇಲ್ಲಿ ಅವಳು ಬರೀತಾಳೆ. ಇದು ಹುಮಾಯೂನ್ ನಾಮ ಅಂತ ಆಗಿರುವಂಥದ್ದು. ಈ 5 ಅಂಕಕ್ಕೆ ಬಂದಾಗ ನೀವೇನು ಬರಿಬೇಕು ಅಂತ ಹೇಳಿದರೆ, ಹುಮಾಯೂನ್ ನಾಮ ಎನ್ನುವಂಥದ್ದು ಒಂದು ಪುಸ್ತಕ, ಅದನ್ನು ಬರೆದವರು, ಅದರ ಕರ್ತೃ ಗುಲ್ ಬದನ್ ಬೇಗಂ. ಏನು? ಗುಲ್ ಬದನ್ ಬೇಗಂ ಎನ್ನುವಂತಹ ಹುಮಾಯೂನ್ನ ಸಹೋದರಿ ಬರೆದಿರುವಂಥದ್ದು. ಅದರೊಳಗೆ ಏನೆಲ್ಲ ವಿಚಾರಗಳಿದೆ ಎನ್ನುವಂಥದ್ದನ್ನು ನೀವು ಬರಿಬೇಕು. ಅಕ್ಬರನು ಗುಲ್ ಬದನ್ ಬೇಗಂ ಅವಳಿಗೆ ಹೇಳಿರ್ತಾನೆ, ನೀನು ಹುಮಾಯೂನ್ನ ಸಹೋದರಿ ಆದ್ದರಿಂದ ಅವನು ಪಟ್ಟಂತಹ ಕಷ್ಟಗಳನ್ನೆಲ್ಲ ನೀನು ಆ ಒಂದು ಪುಸ್ತಕವನ್ನು ಮಾಡಿ ಬರಿಬೇಕು ಅಂತ. ಅದಕ್ಕೆ ಒಪ್ಪಿಗೆಯನ್ನು ನೀಡಿದಂತಹ ಗುಲ್ ಬದನ್ ಬೇಗಂ ಹುಮಾಯೂನ್ ನಾಮ ಎನ್ನುವಂಥ ಪುಸ್ತಕವನ್ನು ಬರೆದಿದ್ದಾಳೆ ಅಂತ ಬರೀರಿ. ಅದಾದ ನಂತರ ಬರೀರಿ, ಹುಮಾಯೂನ್ ನಾಮ ಎನ್ನುವಂಥ ಪುಸ್ತಕದಲ್ಲಿರುವಂತಹ ವಿಚಾರಗಳು ಅಂತ ಬರೆದು ಪಾಯಿಂಟ್ಸನ್ನು ಹಾಕ್ಕೊಳ್ಳಿ. ಒಂದೊಂದು ಪಾಯಿಂಟ್ಸನ್ನು ಹಾಕ್ಕೊಳ್ಳಿ. ಇಲ್ಲಿ 5 ಅಂಕಕ್ಕೆ ಬರುವಂಥದ್ದು, ಈ ಪ್ರಶ್ನೆ 5 ಅಂಕಕ್ಕೆ ಬರುವಂಥದ್ದು. 5 ಅಂಕಕ್ಕೆ ಬಂದಾಗ ನೀವು 1ರಿಂದ 1.5 ಪುಟದಷ್ಟು ಉತ್ತರವನ್ನು ಬರಿಬೇಕು. 1ರಿಂದ 1.5 ಪುಟದಷ್ಟು ಉತ್ತರವನ್ನು ಬರಿಬೇಕಾದ್ರೆ ನಿಮ್ಮ ಉತ್ತರ ಸ್ವಲ್ಪ ಜಾಸ್ತಿನೇ ಇರಬೇಕು. ಇಲ್ಲಿ ಅವರು ಸ್ವಲ್ಪನೇ ಆ ವಿಚಾರವನ್ನು ಕೊಟ್ಟಿರೋದ್ರಿಂದ ನಮಗೆ ಎಷ್ಟು ಬರಿಬೇಕು, ಇಷ್ಟು ಒಂದು 5-6 ಸಾಲುಗಳನ್ನು ಕೊಟ್ಟಿದ್ದಾರೆ, ಇದನ್ನು ನಾವು 1.5 ಪುಟದಷ್ಟು ಯಾವ ರೀತಿ ಬರೆಯುವಂಥದ್ದು ಅಂತ ನಿಮಗೆ ಪ್ರಶ್ನೆ ಬರ್ಬೋದು. ಇಲ್ಲೇ ಇರುವಂಥದ್ದು ನೀವು ವಿವರಣೆಯನ್ನು ಬರೆಯುವಾಗ ಜಾಸ್ತಿ ವಿವರಿಸಲಿಕ್ಕೆ ನೀವು ಪ್ರಯತ್ನಿಸಬೇಕು. ಯಾವ ರೀತಿ ಪ್ರಯತ್ನಿಸುವಂಥದ್ದು ಅಂತ ನೋಡಿದರೆ ಈ ರೀತಿಯಾಗಿ ಬರೀರಿ. ಹುಮಾಯೂನ್ ನಾಮ ಎನ್ನುವಂಥದ್ದು ಒಂದು ಪುಸ್ತಕ, ಇದರ ಬರೆದವರು ಕರ್ತೃ ಗುಲ್ ಬದನ್ ಬೇಗಂ ಅಂತ ಬರೀರಿ. ನಂತರ ಅಕ್ಬರನು ಅವಳ ಹತ್ರ ಹೇಳುವಂಥದ್ದು, ನಿನಗೆ ಕಂಡಿರುವಂತಹ ಹುಮಾಯೂನ್ನ ಬಗ್ಗೆ, ನೀನು ತಿಳಿದಿರುವಂಥ ವಿಚಾರದ ಬಗ್ಗೆ ನಿನಗೆ ಏನೆಲ್ಲ ನೆನಪಿದೆ ಅದನ್ನು ಒಂದು ಪುಸ್ತಕವನ್ನು ಮಾಡಬೇಕು ಅಂತ ಕೇಳ್ಕೊಳ್ತಾನೆ. ಅದನ್ನು ಒಪ್ಪಿದಂತಹ ಗುಲ್ ಬದನ್ ಬೇಗಂ ಪುಸ್ತಕವನ್ನು ಬರೀತಾಳೆ. ಅದರೊಳಗಿರುವಂತಹ ವಿಚಾರಗಳು. ಪಾಯಿಂಟ್ ನಂಬರ್ 1, ಹುಮಾಯೂನ್ನ ಜೀವನದಲ್ಲಿ ನಡೆದಂತಹ ವೈಪರೀತ್ಯಗಳು. ಪಾಯಿಂಟ್ ನಂಬರ್ 2, ಹುಮಾಯೂನ್ ಮತ್ತು ಶೇರ್ಷಹನ ನಡುವೆ ನಡೆದಂತಹ ಯುದ್ಧಗಳು. ಪಾಯಿಂಟ್ ನಂಬರ್ 3, ಹುಮಾಯೂನನ್ನು ಎದುರಿಸಿರುವಂತಹ ಯುದ್ಧಗಳು. ಪಾಯಿಂಟ್ ನಂಬರ್ 4, ಹುಮಾಯೂನ್ನ ಸಮಸ್ಯೆಗಳು. ಪಾಯಿಂಟ್ ನಂಬರ್ 5, ಹುಮಾಯೂನ್ ಮತ್ತು ಅವನ ಸಹೋದರರ ನಡುವೆ ಇರುವಂತಹ ಸಂಬಂಧಗಳು, ಹುಮಾಯೂನ್ನ ಮತ್ತು ಸಹೋದರರ ನಡುವಿನ ಸಂಬಂಧಗಳು. ಪಾಯಿಂಟ್ ನಂಬರ್ 7, ಹುಮಾಯೂನನು ಯಾವ ರೀತಿ ಆಡಳಿತವನ್ನು ಮಾಡ್ತಾ ಇದ್ದ. ಪಾಯಿಂಟ್ ನಂಬರ್ 8, ಹುಮಾಯೂನ್ಗೆ ಅವನ ಸಹೋದರನಿಂದ ಆದಂತಹ ಮೋಸಗಳು. ಪಾಯಿಂಟ್ ನಂಬರ್ 9, ಅವನು ರಾಜ್ಯಭಾರವನ್ನು ಮಾಡಿದಂತಹ ರೀತಿ. ಈ ರೀತಿಯಾಗಿ 9-10 ಪಾಯಿಂಟ್ಸ್ಗಳನ್ನು ಮಾಡಿ. ಆ ಪಾಯಿಂಟ್ಸ್ಗಳನ್ನು ಮಾಡಿ ನಂತರ ನೀವು ಬರೆದಿರುವಂತಹ ಪಾಯಿಂಟ್ಸನ್ನು ಸ್ವಲ್ಪ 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 ವಿವರಿಸ್ತಾ ಹೋಗಿ. ಹೇಗೆ ವಿವರಿಸುವಂಥದ್ದು? ನೀವು ಮೊದಲು ಪಾಯಿಂಟ್ಸನ್ನು ಬರೆದಿದ್ದೀರಿ, ಹುಮಾಯೂನ್ನ ಜೀವನದಲ್ಲಿ ನಡೆದಂಥ ವೈಪರೀತ್ಯಗಳು ಅಂತ ಒಂದು ಪ್ರಶ್ನೆ, ಒಂದು ಪಾಯಿಂಟ್ಸ್ ಬರೆದಿದ್ದೀರ. ಈ ಪಾಯಿಂಟ್ಸನ್ನು ಬರೀರಿ. ಇಲ್ಲಿ ಬರೆದು ಸ್ವಲ್ಪ ವಿವರಣೆಯನ್ನು ಕೊಡಿರಿ. ಹುಮಾಯೂನ್ ನಾಮ ಎನ್ನುವಂಥ ಪುಸ್ತಕದಲ್ಲಿ ಗುಲ್ ಬದನ್ ಬೇಗಂ ಅವರು ಹುಮಾಯೂನ್ ತನ್ನ ಸಹೋದರನಾದಂತಹ ಹುಮಾಯೂನ್ನ ಜೀವನದ ವೈಪರೀತ್ಯಗಳನ್ನು ಆ ಒಂದು ಪುಸ್ತಕದಲ್ಲಿ ಸಂಪೂರ್ಣವಾಗಿ ವಿವರಿಸಿದಾಳೆ. ತಾನು ಕಂಡಂತಹ ಹುಮಾಯೂನ್ನ ಜೀವನದ ವೈಪರೀತ್ಯಗಳನ್ನು ಅದರಲ್ಲಿ ಬರೆದಿರುವಂಥದ್ದು ಅಂತ ಸ್ವಲ್ಪದಾಗಿ ವಿವರಿಸಿ. ನೀವು 7-8 ಪಾಯಿಂಟ್ಸ್ಗಳನ್ನು ಬರೆದಿರ್ತೀರಲ್ವ, ಈ 7-8 ಪಾಯಿಂಟ್ಸ್ಗಳ ಜಾಸ್ತಿಯಾದ ವಿವರಣೆಯನ್ನು ನಂತರದ ಭಾಗದಲ್ಲಿ ಬರೀರಿ. ಈ ರೀತಿಯಾಗಿ ಬರೆದಾಗ ನಿಮಗೆ 1.5 ಪುಟದಷ್ಟು ಉತ್ತರ ಸಿಗ್ತದೆ. ಅದಾದ ನಂತರ ಕೊನೆಯದಾಗಿ ಒಂದು ಸಣ್ಣ ಮುಕ್ತಾಯ ಅಂತ ಹಾಕಿ. ಇವಿಷ್ಟು ಹುಮಾಯೂನ್ ನಾಮ ಎನ್ನುವಂತಹ ಪುಸ್ತಕದಲ್ಲಿ ಗುಲ್ ಬದನ್ ಬೇಗಂ ಬರೆದಿರುವಂತಹ ವಿಚಾರಗಳಾಗಿದೆ. ಇದೆಲ್ಲ ಕೂಡ ಹುಮಾಯೂನ್ನ ಸಹೋದರಿಯಾದಂತಹ ಗುಲ್ ಬದನ್ ಬೇಗಂ ಹುಮಾಯೂನ್ನ ಜೀವನದ ಬಗ್ಗೆ ಬರೆದಿರುವಂಥದ್ದು. ಇದು ಬರೀಲಿಕ್ಕೆ ಮುಖ್ಯವಾದ ಕಾರಣ ರಾಜನಾದಂತಹ ಅಕ್ಬರನು ಅವಳಲ್ಲಿ ಹೇಳಿರುವಂಥದ್ದು, ನಿನಗೆ ಗೊತ್ತಿರುವಷ್ಟು ವಿಚಾರವನ್ನು ಬರಿ ಅಂತ ಹೇಳಿದಾಗ ಅವಳು ಬರೆದಿರುವಂಥದ್ದು ಅಂತ ಮುಕ್ತಾಯವನ್ನು ಹಾಕಿ ಅಲ್ಲಿಗೆ ಮುಗಿಸಿ. ಇದು ಹುಮಾಯೂನ್ ನಾಮದ ಬಗ್ಗೆ ಇರುವಂಥದ್ದು. ಇದು 5 ಅಂಕಕ್ಕೆ ಬಂದಿರುವಂಥ ಪ್ರಶ್ನೆ. ಇನ್ನು ಈ ಒಂದು ಘಟಕದಲ್ಲಿ ಬೇರೆ ಯಾವ ಪ್ರಶ್ನೆಗಳಿಲ್ಲವೇ ಅಂತ ಕೇಳಿದಾಗ ಯಾವುದು ಕೂಡ ಪ್ರಶ್ನೆ ಪತ್ರಿಕೆಗಳಲ್ಲಿ, ಹಳೆಯ ಪ್ರಶ್ನೆ ಪತ್ರಿಕೆಗಳಲ್ಲಿ ನೀವು ನೋಡಿದಾಗ ಇದರಲ್ಲಿ ಬಂದಿರುವಂಥ ಘಟಕ 1ರಲ್ಲಿ ಬೇರೆ ಯಾವ ಪ್ರಶ್ನೆಗಳು ಕೂಡ ಯಾವುದೇ ಪ್ರಶ್ನೆ ಪತ್ರಿಕೆಗಳಲ್ಲೂ ಕೂಡ ಇಲ್ಲ. ಇನ್ನು ಬರುವಂಥದ್ದು ಘಟಕ 2, ಮೊಘಲ್ ಸಾಮ್ರಾಜ್ಯದ ಸ್ಥಾಪನೆ. ಮೊಘಲ್ ಸಾಮ್ರಾಜ್ಯದ ಸ್ಥಾಪನೆಯಲ್ಲಿ ಕೂಡ ನೀವು ನೋಡಿದರೆ ಇಲ್ಲಿ ಕೂಡ ಮೊಘಲ್ ಸಾಮ್ರಾಜ್ಯದ ಸ್ಥಾಪನೆಯಲ್ಲಿ ಮೊದಲನೆಯ ಪಾನಿಪತ್ ಯುದ್ಧದ ಬಗ್ಗೆ 5 ಅಂಕಕ್ಕೆ ಕೇಳಿದ್ದಾರೆ. ಇಲ್ಲಿ ಪುಟ ಸಂಖ್ಯೆ 18ಕ್ಕೆ ಬನ್ನಿ. ಪುಟ ಸಂಖ್ಯೆ 18ರಲ್ಲಿ ಮೊದಲನೆಯ ಪಾನಿಪತ್ ಯುದ್ಧ ಅಂತ ಇದೆ.
ಮೊದಲನೆಯ ಪಾಣಿಪತ್ ಯುದ್ಧ ಇದು ಘಟಕ 2ರಲ್ಲಿ. ನಾನು ಬ್ಲಾಕ್ 1ರಲ್ಲಿ ಯಾವುದನ್ನು ಓದ್ಕೊಳ್ಬೇಕು ಅಂತ ಒಮ್ಮೆ ಹೇಳ್ತಾ ಹೋಗ್ತೇನೆ. ಗುರುತನ್ನು ಹಾಕ್ಕೊಳ್ಳಿ ಅಥವಾ ನಿಮ್ಮ ಪುಸ್ತಕಗಳಲ್ಲಿ ಬರ್ಕೊಳ್ಳಿ. ಪಾಣಿಪತ್ ಕದನ, ಮೊದಲನೆಯ ಪಾಣಿಪತ್ ಯುದ್ಧದ ಬಗ್ಗೆ ಮುಂದಿನ ವಿಡಿಯೋದಲ್ಲಿ ನಾವು ತಿಳ್ಕೊಳ್ಳುವ. ಸ್ವಲ್ಪ ಸ್ವಲ್ಪ ವಿಚಾರವನ್ನಷ್ಟೇ ಒಂದೊಂದು ವಿಡಿಯೋದಲ್ಲಿ ಎಲ್ಲ ಸ್ವಲ್ಪ ಸ್ವಲ್ಪ ಎಲ್ಲವನ್ನು ಕೂಡ ತಿಳಿತಾ ಹೋಗುವ. ಎಲ್ಲವನ್ನು ಕೂಡ ಜೊತೆಯಲ್ಲಿ ಓದ್ಕೊಳ್ಳುವಂಥದ್ದು ಕೂಡ ನಮಗೆ ಸಮಯ ಕೂಡ ಇರೋದಿಲ್ಲ. ಆವಾಗ ನಾವು ಸ್ವಲ್ಪ ಸ್ವಲ್ಪವನ್ನೇ ಓದ್ಕೊಂಡು ಪಾಯಿಂಟ್ಸನ್ನು ಮಾಡ್ಕೊಳ್ತಾ ಹೋಗುವ. ಬ್ಲಾಕ್ 1ರಲ್ಲಿ ನೀವು ಓದ್ಕೊಳ್ಬೇಕಾಗಿರುವಂಥದ್ದು 5 ಅಂಕಕ್ಕೆ ಹುಮಾಯೂನ್ ನಾಮ, ಎರಡನೆಯದಾಗಿ ಮೊದಲನೆಯ ಪಾಣಿಪತ್ ಕದನ, ಮೂರನೇದು ಶೇರ್ಷಹನ ಸುಧಾರಣೆಗಳು, 15 ಅಂಕಕ್ಕೆ ಶೇರ್ಷಹನ ಸುಧಾರಣೆಗಳು ಘಟಕ 3ರಲ್ಲಿ. ಘಟಕ 4ಕ್ಕೆ ಬಂದಾಗ ಅಕ್ಬರ್, ರಾಜ ಅಕ್ಬರನ ಧಾರ್ಮಿಕ ನೀತಿ 15 ಅಂಕಕ್ಕೆ ಅಥವಾ 10 ಅಂಕಕ್ಕೆ ಬರುವಂತಹ ಪ್ರಶ್ನೆ. ಘಟಕ 5 ಶಹಜಾನ್ ಔರಂಗಜೇಬ್ನ ಪ್ರಮುಖ ನೀತಿಗಳು, ಔರಂಗಜೇಬ್ನ ಪ್ರಮುಖ ನೀತಿಗಳು 10 ಅಂಕಕ್ಕೆ ಹಾಗೆ 15 ಅಂಕಕ್ಕೆ, ಇದೆರಡರಲ್ಲಿ 10 ಅಂಕಕ್ಕೂ ಕೂಡ ಕೊಡ್ಬೋದು, 15 ಅಂಕಕ್ಕೂ ಕೂಡ ಕೇಳುವಂತಹ ಪ್ರಶ್ನೆಗಳಾಗಿದೆ ಅದೆಲ್ಲ. ಇನ್ನು ಘಟಕ 6ರಲ್ಲಿ ನೀವು ನೋಡಿದರೆ ಮೊಘಲ್ ಸಾಮ್ರಾಜ್ಯದ ಅವನತಿ ಮತ್ತು ಪತನಕ್ಕೆ ಕಾರಣಗಳು 15 ಅಂಕಕ್ಕೆ ಅಥವಾ 10 ಅಂಕಕ್ಕೆ ನೀವು ಓದ್ಕೊಳ್ಬೇಕು. ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆ. ಇವಿಷ್ಟು 4ರಿಂದ 5 ಪ್ರಶ್ನೆಗಳಿದೆ. ಇವಿಷ್ಟನ್ನು ನೀವು ಬ್ಲಾಕ್ 1ರಲ್ಲಿ ಓದ್ಕೊಳ್ಳೇಬೇಕು ಸ್ನೇಹಿತರೆ. ಮುಂದಿನ ವಿಡಿಯೋದಲ್ಲಿ ನಾವು 5 ಅಂಕದ ಪಾಣಿಪತ್ ಕದನವನ್ನು ಓದ್ಕೊಳ್ಬೇಕು. ಅದಾದ ನಂತರ ನಾವು ಶೇರ್ಷಹನ ಸುಧಾರಣೆಗಳನ್ನು ನೋಡ್ಕೊಳ್ಳುವ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.